ಮಾನ್ಯ ಶ್ರೀ ರವಿಕುಮಾರ್ ಗೌಡರವರಿಗೆ ಧನ್ಯವಾದಗಳು ಹಾಗೂ ಎಲ್ಲ ಗಣ್ಯರಿಗೆ ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಕೋರ್ತಾ ಪ್ರಾಸ್ತಾವಿಕ ನುಡಿಯನ್ನ ಮಂಡ್ಯ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕುಮಾರ್ ಸರ್ ಅವರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ತಮ್ಮನ್ನ ತುಂಬಾ ವಿನಯಪೂರ್ವಕವಾಗಿ ಕೋರ್ಕೊಳ್ತಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಉದ್ಘಾಟನಾ ಕಾರ್ಯಕ್ರಮದ ಅಭಿನಂದನೆಯನ್ನ ಜೋರಾಗಿ ಜೋರಾಗಿ ಒಂದು ಬಾರಿ ಚಪ್ಪಾಳೆಯನ್ನು. ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಳ್ಳೋರು ಅಂಬೇಡ್ಕರ್ ಭವನದಲ್ಲಿ ಆರೋಗ್ಯ ತಪಾಸಣೆ ನಡೀತಾ ಇದೆ.
ಅಲ್ಲ, ಕೈ ತೋರಿಸಿದ್ರೆ.
ರವಿಕುಮಾರ್ ಗಣಿಗರವರೇ, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ರವರೇ, ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ತಿಮ್ಮಯ್ಯರವರೇ, ಉಪವಿಭಾಗದ ಅಧಿಕಾರಿಗಳು, ತಹಶೀಲ್ದಾರ್ ಅವರು, ಇವರವರು, ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಇತರೆ ಅನ್ಯ ಗಣ್ಯರು ಮತ್ತೆ ನನ್ನ ಮುಂದೆ ಇರುವ ಸಾರ್ವಜನಿಕರು ಎಲ್ಲರಿಗೆ ನನ್ನ ಕಡೆಯಿಂದ ವಂದನೆಗಳು. ಹೆಚ್ಚಾಗಿ ನಾನು ಮಾತಾಡಲ್ಲ, ಒಂದು ಮೂರು ವಿಷಯ ತಮ್ಮಲ್ಲಿ ಹೇಳ್ಕೊಳ್ತೇನೆ. ಮೊದಲನೇದಾಗಿ ಜಿಲ್ಲಾಧಿಕಾರಿಗಳು ಹೇಳಿದಾಗೆ ಸರ್ಕಾರದ ಯಾವುದೇ ಯೋಜನೆ ಇರಲಿ, ಸರ್ಕಾರದ ಯಾವುದೋ ಒಂದು ಸವಲತ್ತು ನಿಮಗೆ ಸಿಗಬೇಕಾಗುವ ಒಂದು ಪ್ರಶ್ನೆ ಇರಲಿ, ಅದರಲ್ಲಿ ಕಟ್ಟುನಿಟ್ಟಾಗಿ ಜಿಲ್ಲಾ ಆಡಳಿತದಿಂದ ವಿಶೇಷವಾಗಿ ಬಹಳಷ್ಟು ಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಸಂಬಂಧ ಆಗಲೇ ಕಳೆದ 2 ತಿಂಗಳಲ್ಲಿ 15,000 ಈ ಸ್ವತ್ತು ಅಭಿಯಾನ ಮೂಲಕ ನಾವು ಕೊಟ್ಟಿದ್ದೇವೆ. ಇದರ ಅರ್ಥ ಜನರಿಗೆ ಏನು ಸವಲತ್ತು ಬರಬೇಕಾಗಿತ್ತು ಅದನ್ನು ನಾವು ನಮ್ಮ ಕಡೆಯಿಂದಾನೇ ಮಾಡ್ತಾ ಇದ್ದೇವೆ. ಬಹಳಷ್ಟು ಆ ಥರ ಇನ್ನೂ ಈ ಸ್ವತ್ತಕ್ಕೆ ನೀವು ಅರ್ಜಿಗಳನ್ನು ಕೊಟ್ಟಿರೋದು ಪೆಂಡಿಂಗ್ ಇರ್ಬೋದು, ಅಥವಾ ಬೇರೆ ಯಾವುದೇ ಯೋಜನೆಯಲ್ಲಿ ನೀವು ಅರ್ಜಿ ಕೊಟ್ಟಿರ್ತೀರಾ ಅಥವಾ ಯಾವುದೇ ಒಂದು ಹಂತದಲ್ಲಿ ಇರ್ಬೋದು. ಅದನ್ನ ಸರಳವಾಗಿ ಮತ್ತು ಒಂದು ಸಹನೆಯಿಂದ ನೀವು ಅದನ್ನು ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಖಂಡಿತ ಈ ಒಂದು ಸಭೆಯ ಮೂಲಕ ಇತ್ಯರ್ಥಗೊಳಿಸಲಿಕ್ಕೆ ನಾವು ಕ್ರಮ ತಗೊಳ್ತೇವೆ. ಆಗಲೇ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಈ ತರ ಪ್ರಶ್ನೆ ಮತ್ತು ಅರ್ಜಿಗಳು ಬಂದಿದ್ದಾವೆ, ಅದನ್ನ ರಚನಾತ್ಮಕವಾಗಿ ನಾವು ಇತ್ಯರ್ಥಗೊಳಿಸಿದ್ದೇವೆ. ಎರಡನೇದಾಗಿ, ಬಹಳಷ್ಟು ಜನ ಈಗ ಬಂದಿದ್ದೀರಿ, ತಮ್ಮ ಕುಂದುಕೊರತೆ, ತಮ್ಮ ಸಮಸ್ಯೆ, ಸವಾಲುಗಳು ಇಟ್ಕೊಂಡು ಬಂದಿದ್ದೀರಿ. ಅದು ಮಾತಾಡೋಕ್ಕಿಂತ ಜಾಸ್ತಿ ಅದನ್ನ ನಾವು ಬಗೆಹರಿಸಿ ಅದಕ್ಕೆ ಉತ್ತರ ಕೊಟ್ಟು ಅದನ್ನ ನಿಮ್ಮ ಅರ್ಜಿಯನ್ನ ಒಂದು ಸಮಸ್ಯೆ ಬಗೆಹರುವಾಗೆ ನಾವು ನೋಡ್ಬೇಕಾದ್ರೆ ತಾಳ್ಮೆಯಿಂದ ತಾವು ಎಲ್ಲ ತಮ್ಮ ಪ್ರಶ್ನೆಗಳನ್ನ ಕೇಳಬೇಕಾಗುತ್ತೆ. ಕೊನೆಯದಾಗಿ, ಈ ಒಂದು ಸಭೆಯಲ್ಲಿ ಕೊಟ್ಟಿರುವ ಒಂದು ಅರ್ಜಿಯನ್ನ ನೀವು ಇಟ್ಕೊಂಡು ಬರೋ ದಿವಸದಲ್ಲಿ ಫಾಲೋ ಮಾಡಿದ್ರೆ ನಿಮಗೂ ಒಂದು ಅನುಕೂಲ ಆಗುತ್ತೆ. ಬಾಯಿಂದ ಹೇಳುವಕ್ಕಿಂತ ಒಂದು ಅರ್ಜಿ ಮೂಲಕ ಏನಾದರೂ ನೀವು ನಿಮ್ಮ ಪ್ರಶ್ನೆಗಳನ್ನ ಕೇಳಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಒಂದು ಮಾತನ್ನ ಹೇಳಿ ಎಲ್ಲರಿಗೆ ಈ ಗ್ರಾಮದಲ್ಲಿ ಬಂದಿರುವ ಎಲ್ಲ ನಾಗರಿಕ
ಧನ್ಯವಾದಗಳು ಸರ್.
ಅವ್ರು ಮಾಡಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್ ಕೊಟ್ರೆ
ಹಾಗಾಗಿ ನಾವು BO madam ಹೇಳಾಯ್ತು, ಆ ಒಂದು ಒಂದು ಟೀಚರ್ ಕೊಡಿ ಸುಮಾರು ಅದು ಆಗುತ್ತೆ. ಆಮೇಲೆ ಸರ್, ಇನ್ನೊಂದು ನಿಮ್ಮಲ್ಲಿ ದಯವಿಟ್ಟು ಒಂದು ಮನವಿ ಮಾಡ್ತೀನಿ. ಈಗ ಅಕಾಡೆಮಿಕ್ ಇಯರ್ ಆದಾಗ ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಈಗ ಎಕ್ಸಾಮ್ ಟೈಮಲ್ಲಿ ವಾರಗಟ್ಟಲೆ ಆ ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ, ಏನಂತ ಸರ್? ನಮ್ಮ ಎಕ್ಸಾಮ್ ಟೈಮ್ ಈಗ ಸರ್, ನನ್ನ ಹತ್ರ ರೆಕಾರ್ಡ್ಸ್ ಇರ್ತದೆ, ಏನು ಮಾತಾಡಲ್ಲ ರೆಕಾರ್ಡ್ಸ್
ಆಯ್ತಮ್ಮ, ಈಗ ಎಕ್ಸಾಮ್ ಟೈಮಲ್ಲಿ ಟೀಚರ್ಸ್ ಟ್ರೈನಿಂಗ್ ತಗೊಂಡ್ರೆ ಅವ್ರಿಗೆ ಮಕ್ಳು ಹೆಂಗ್ ಓದಿಸ್ಬೇಕು ಮಕ್ಳನ್ನ?
ಎರಡು ನಿಮಿಷ ಸರ್, ನಾನು ರೆಕಾರ್ಡ್ ಫಸ್ಟೇ ಮಾತಾಡ್ತೀನಿ ಸರ್. ನಾನು ಯಾಕಂದ್ರೆ ಅವ್ರು ಮನವರಿಕೆ ಮಾಡ್ಕೊಂಡಿದ್ದೀನಿ. ಈ ಎಕ್ಸಾಮ್ ಟೈಮ್ ಯಾಕೆ ಅಂದ್ರೆ ಸರ್ಕಾರಿ ಶಾಲೆ ಯಾಕೆ ಮುಂದೆ ಮುಂದುವರಿತಾರೆ ಅಂತಂದ್ರೆ ಇದೇ ಕಾರಣ ಸರ್. ಏನಂದ್ರೆ ಅಕಾಡೆಮಿ
ಆಯ್ತು, ಓಕೆ. ಈಗ ನೋಡ್ರಿ, ಡೆಪ್ಟೇಷನ್ ಮೇಲೆ ಫಿಸಿಕಲ್ ಎಜುಕೇಶನ್ ಟೀಚರ್ ಹಾಕಕ್ಕೆ ವ್ಯವಸ್ಥೆ ಮಾಡಿ. ಓಕೆ, ಇನ್ನೊಂದು ಊಟದಲ್ಲಿ ಕೇಳ್ತಾ ಇದ್ದಾರೆ,
ಮಾಡ್ಕೊಡ್ತೀನಿ ಸರ್.
ಜಾಗ ಇದೆಯಾ?
ಜಾಗ ಇದೆ.
ಎಲ್ಲಿ?
ಅಲ್ಲೇ ನಮ್ಮ ಸ್ಕೂಲ್ ಆವರಣದಲ್ಲಿ, ಸ್ಕೂಲ್ ಆವರಣದಲ್ಲಿ.
ಮಾಡ್ಕೊಡ್ತೀನಿ ಊಟದ. ಓಕೆ.
ಗ್ರಂಥಾಲಯ ಐತೆ ನಮ್ಮ ಗ್ರಾಮದಲ್ಲಿ, ಅಲ್ಲಿ ಮಕ್ಕಳಿಗೆ ಉಪಯೋಗ ಇದೆ. 1.5 ಕಿಲೋಮೀಟರ್ ದೂರ ಇದೆ. ಅಲ್ಲಿ ಒಂದು CRC building ಮಾಡಿದ್ದಾರೆ. ಅದು ಇವತ್ತು ಏನು ಪ್ರಯೋಜನ ಇಲ್ಲ, ಮೀಟಿಂಗ್ ಮಾಡ್ತಾ ಇಲ್ಲ. ಅದೊಂದು ರೂಲ್ಸ್ ಕೊಡಿ, ನಾವು ಗ್ರಂಥಾಲಯ ಪಂಚಾಯತಿಯಿಂದ ಅಭಿವೃದ್ಧಿ ನಮ್ಮ PDO letter DO.
ಅದು CRC ಕಟ್ಟಡನಾ?
CRC ಕಟ್ಟಡ ಅಲ್ಲಿ ನಾವು ಮೀಟಿಂಗ್ ಬುಕ್ ಕೊಡ್ತೀವಿ.
ಏನಾಯ್ತು, ಗ್ರಾಮ ಪಂಚಾಯತಿ ಲೈಬ್ರರಿನ ಶಾಲೆಗೆ ಹಾಕಕ್ ಬರಲ್ಲ, ತಪ್ಪಾಗುತ್ತೆ. ಯಾಕೆಂದ್ರೆ ಅದು ಗ್ರಾಮ ಪಂಚಾಯತಿ ಲೈಬ್ರರಿ, ಇದು ಸಾರ್ವಜನಿಕ ಲೈಬ್ರರಿ, ಯಾರು ಬೇಕಾದ್ರೂ ಬರ್ಬೋದು. ಶಾಲೆಗೆ ಹಾಕ್ಬಿಟ್ರೆ ಶಾಲೆಗೆಲ್ಲ ಪಬ್ಲಿಕ್ ಬರೋ ಸ್ಟಾರ್ಟ್ ಮಾಡ್ತಾರೆ, ಅದು ಶಾಲೆದು ಡೆಕೋರಮ್ ಹೊರಟೋಗುತ್ತೆ, ಅದು ಆಗೋದಿಲ್ಲ. ಮಕ್ಕಳು ಕೇಳಿಸ್ಕೊಳ್ಳಿ ಒಂದು ನಿಮಿಷ, ಗ್ರಾಮ ಪಂಚಾಯತಿ ಲೈಬ್ರರಿಗೆ ಮಕ್ಕಳು ಹೋಗಿ ಓದ್ಲಿ, ಅಲ್ಲಿ ವ್ಯವಸ್ಥೆ ಇದೆ, ಸಪರೇಟ್ ಮಾಡ್ಕೊಡಕ್ ಅವಕಾಶ ಇದೆ. ಬಟ್ ಅಲ್ಲಿರೋ ಲೈಬ್ರರಿ ತಂದು ಶಾಲೆಗೆ ಹಾಕಿ ಅಂದ್ರೆ ಬರಲ್ಲ. ಶಾಲೆಗೆ ಸಪರೇಟ್ ಲೈಬ್ರರಿ ಇರುತ್ತೆ. ಶಾಲೆಗೆ ಗ್ರಾಮ ಪಂಚಾಯತಿ ಲೈಬ್ರರಿಗೆ ಹೋಗ್ಲಿ ಮಕ್ಕಳು ಓದ್ಲಿಕ್ಕೆ.
1.5 ಕಿಲೋಮೀಟರ್ ದೂರ ಐತೆ. ನಮ್ಮ ಶಾಲಾ ಆವರಣದಲ್ಲಿ ಜಾಗ ಐತೆ, ಸಾರ್ವಜನಿಕರು
ಬೇಕಿದ್ರೆ ಇನ್ನೊಂದು ನಿಮ್ ಶಾಲೆಗೆ ಲೈಬ್ರರಿ ಮಾಡೋಣ, ಲೈಬ್ರರಿ ಮಾಡಕ್ಕೆ ತೊಂದರೆ ಇಲ್ಲ. ಬಟ್ ಗ್ರಾಮ ಪಂಚಾಯತಿ ಲೈಬ್ರರಿ ತಗೊಂಡು ಇಲ್ಲಿ ಹಾಕಿ ಅಂದ್ರೆ ಆಗೋದಿಲ್ಲ. ಅವಶ್ಯಕತೆ ಇದ್ರೆ ನಿಮ್ಗೆ ಒಂದು ಲೈಬ್ರರಿ ಮಾಡ್ಬೋದು.
ಆಯ್ತು ಮಾಡಿ.
ನಮ್ಮ ಲೈಬ್ರರಿ ಮಾಡ್ಕೊಳ್ಳೋಣ. ನಿನ್ನ ಹೆಸರೇನಮ್ಮ? ಯಾವ ಸ್ಕೂಲು? ಎಷ್ಟನೇ ಕ್ಲಾಸು? ಚೆನ್ನಾಗಿ ಪಾಠ ಮಾಡ್ತಾವ್ರ? ನಿನ್ನ ಹೆಸರೇನು?
ಮೊಟ್ಟೆ ಕೊಡ್ತಾ ಇದಾರಾ? ಮೊಟ್ಟೆ ತಿಂತಾ ಇದಾರಾ?
ಯಾಕೆ ಶರ್ಟ್ ಕೊಟ್ಟಿಲ್ಲೇನೋ?
ಬಾಳೆಹಣ್ಣು
ಪಿನ್ ಹಾಕಿದ್ವಿ, ಶರ್ಟ್ ಕೊಟ್ಟಿಲ್ವಾ?
ದಯವಿಟ್ಟು
ಇದು ಊಟ ಚೆನ್ನಾಗಿ ಕೊಡ್ತಾರ? ಮೊಟ್ಟೆ, ಬಾಳೆಹಣ್ಣು, ಮೊಟ್ಟೆ ತಿಂದಿದ್ರೆ ಬಾಳೆಹಣ್ಣು ಕೊಡ್ತಾ ಇದಾರಾ? ಇವತ್ತು ಮೊಟ್ಟೆ ಕೊಡ್ತಾರ? ಕಡಲೆ ಮಿಠಾಯಿ.
ಹಾಲಿನ ಜೊತೆಗೆ ರಾಗಿ ಪುಷ್ಟಿ ಕೊಡ್ತಾ ಇದ್ದಾರಾ? ಯಾವಾಗಿಂದ? ಒಂದು ವಾರದಿಂದ.
ಆರೋಗ್ಯ
ಈ SDMC ಅಧ್ಯಕ್ಷರು ಫುಲ್ ಎಲ್ಲ DHO ಇದ್ರಲ್ಲ ಮೋಹನ್,
DHO sir, ದಯಮಾಡಿ ವೇದಿಕೆ ಹತ್ರ ಬರಬೇಕು.
ಇದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇದೆ ಅಲ್ವಾ ಇಲ್ಲಿ?
ಕಮ್ಯುನಿಟಿ ನಮ್ಮಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಅಲ್ಲಿ ನಮ್ಮಲ್ಲಿ ಟೆಸ್ಟಿಂಗ್ ಐತೆ. ಈಗ 1.5 ತಿಂಗಳಿಂದ ಒಂದು ಲ್ಯಾಬ್ ಓಪನ್ ಮಾಡಿದ್ದಾರೆ. ಅದಕ್ಕೆ ಲೈಸೆನ್ಸು ಮತ್ತೆ ಯಾವುದೇ ಥರದ ವ್ಯವಸ್ಥೆ ಇಲ್ಲ. ಟೆಸ್ಟ್ ಬರೀತಾರೆ. ಈಗ ಡಾಕ್ಟರ್ ಅಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು ಏನು ಮಾಡ್ತಾರೆ, ಅಲ್ಲಿಗೆ ಟೆಸ್ಟ್ ಬರೀತಾರೆ, ಅಲ್ಲಿರುವಂಥ ಟೆಸ್ಟ್ ಇಲ್ಲಿ ಮಾಡಿಸ್ತಾರೆ. ಇವತ್ತು ನೋಡಿ, ಒಬ್ಬ ರೈತ ಇವತ್ತು ಅವನ ಹಾಸ್ಪಿಟಲ್ಗೆ ಮಾತ್ರೆ ತಗೋದೇ ಕಷ್ಟ. 1200 1300 ರೂಪಾಯಿ ಕೊಟ್ಟು ಇಲ್ಲಿ ಟೆಸ್ಟ್ ಮಾಡಿಸ್ಬೇಕು, ಅಲ್ಲಿ ಸಿಗೋ ಟೆಸ್ಟೇ. ಆಮೇಲೆ ಒಬ್ಬ ಸೂಪರ್ಟೆಂಟೆಂಟು
ಇಲ್ಲಿ ಲ್ಯಾಬ್ ಇದೆ ಅಂತ ಹೇಳಿದ್ರೆ ಲ್ಯಾಬ್ ಟೆಸ್ಟಿಂಗ್ ಮಾಡ್ತಾ ಇಲ್ವಾ ಇಲ್ಲಿ?
ಲ್ಯಾಬ್ ಈಗ ಕೊಡುತ್ತೆ ಯಾಕೆ ಸರ್? ನಾನು ಲೈಸೆನ್ಸ್ ತಗೊಂಡಿಲ್ಲ ಸರ್.
ಸರ್ ಓಪನ್ ಮಾಡ್ಯಾರ ಸರ್. ನಾನು ನಿನ್ನೆ ಹೋಗಿ ಮಾತಾಡಿದ್ದೀನಿ, ಲೈಸೆನ್ಸ್ ಕೊಡ್ರಪ್ಪ ಅಂತ ಕೇಳಿದ್ದೀನಿ. ನಮ್ಮ ಗ್ರಾಮ ಪಂಚಾಯತ್ ನಮ್ಮ PDO ಸುಧಾ ಮಾತಾಡ್ತಾರೆ, ಅವರು ಲೈಸೆನ್ಸ್ ತಗೊಂಡಿಲ್ಲ. ಈ THO DHO ನೋಡಿ ಸರ್, 1,500 ರೂಪಾಯಿ, 1,800 ರೂಪಾಯಿ ಸರ್ ಬಿಲ್ ಇದೆ ನೋಡಿ ಸರ್. ಇವತ್ತು ರೈತ ಅವರು ಹಾಸ್ಪಿಟಲ್ ತೋರ್ಸ್ಕದೆ ಒಂದು ಹೆಚ್ಚುಗಾರಿಕೆ ಆಗಿರ್ತದೆ ನೋಡಿ ಸರ್.
ನೋಡ್ರಿ, TH ಅವ್ರು ಆಯ್ತು, TH ಅವ್ರೆ ನೋಡ್ರಿ, ನೋಟಿಸ್ ಕೊಟ್ಟರೆ ಆಗಲ್ಲ.
930 ನೋಡಿ ಸರ್ ಇದು.
ಈಗ ಅನ್ಆಥರೈಸ್ ಆಗಿ ಲ್ಯಾಬ್ ನಡೆಸ್ತಾ ಇರೋದು ಕೂಡ ಅದು it is illegal thing. Notice ಕೊಟ್ಟು ಕ್ಲೋಸ್ ಮಾಡಿಸ್ಬೇಕು ಮತ್ತೆ ಕೇಸು ಬುಕ್ ಮಾಡ್ಬೇಕಾಗತ್ತೆ. ಈ ತರ ಅವರು ಕಾನೂನುಬದ್ಧವಾಗಿ ನಡೆಸಲಿ, ಪರ್ಮಿಷನ್ ತಗೊಳ್ಳಿ, ಲೈಸೆನ್ಸ್ ತಗೊಳ್ಳಿ, ಕಾನೂನು ಪ್ರಕಾರ ನಡೆಸಲಿ.
ಸರ್ ಈಗಾಗಲೇ ಒಂದು ತಿಂಗಳಾಗಿದೆ. ಕಾನೂನು ಬದ್ಧ ಮಾಡ್ಬೇಕು ಅಂತಂದ್ರೆ ನಾನೇ ಈಗ ಡಾಕ್ಟರ್ಗೆ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ನಾನು ಗಮನ ತಂದಿದ್ದೀನಿ. ಏನ್ ಸರ್ ಇದು ಅಂತ ಹೇಳಿದ್ರೆ ಅವರು ನಮ್ಗೇನು ಗೊತ್ತೇ ಇಲ್ಲಪ್ಪ ಅಂತ ಹೇಳ್ತಾರೆ. ಪ್ರತಿ ಒಂದು ಟೆಸ್ಟುವೆ ಆ ಲಾಭ ಬರೀತಾರೆ. ಒಂದು ವಾರ ಸರ್ ನೋಡಿ ಸರ್, ಈ ಬಿಲ್ ಸಮೇತ ಇಟ್ಟಿದ್ದೀನಿ. ಒಬ್ಬ ಇವತ್ತು ಬೆಳಿಗ್ಗೆ ಮಾತಾಡಿದ್ದೇನೆ
ಹಾಸ್ಪಿಟಲ್ ಇದ್ರೆ ಮಾಡಿಸ್ಬೇಕಲ್ರಿ, ಮತ್ತೆ ಯಾಕೆ ಅಲ್ಲಿ ಕಳಿಸ್ತಾರೆ? ರೆಫರ್ ಯಾಕೆ ಮಾಡ್ತಾರೆ ಅಲ್ಲಿಗೆ? ಅಲ್ರಿ, ನಿಮ್ ಡಾಕ್ಟರ್ಗೆ ಹೇಳ್ಬೇಕು, ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇರುವಂತವ್ರು ಅಲ್ಲಿಗೆ ರೆಫರ್ ಮಾಡಬಾರ್ದಲ್ಲ, ನಿಮ್ಮಲ್ಲಿ ನಿಮ್ಮಲ್ಲೇ ಟೆಸ್ಟ್ ಮಾಡ್ಬೇಕಲ್ವಾ? ಮತ್ತೆ ಯಾಕೆ ಅಲ್ಲಿ ರೆಫರ್ ಮಾಡ್ತಾರೆ?
ನೋಡಿ ಸರ್, ಇದು ಟೆಸ್ಟ್ಗಳು ಏನೈತೆ ಏನಿಲ್ವ ಹೋಗಪ್ಪ ನೀವು ಹೋಗಿ ನಿನ್ನೆ ಖುದ್ದಾಗಿ ಕೂತ್ಕೊಂಡು ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನು ಮನವರಿಕೆ ಮಾಡ್ಕೊಂಡಿದ್ದೇನೆ. ಆದ್ರೂ ಸುಧಾ ಅವರು ನಿನ್ನೆಯಿಂದ ಸುಧಾ ಏನ್ ಮಾಡಾರ, ಟೆಸ್ಟ್ ಬರ್ದವ್ರ. ನಿನ್ನೆಯಿಂದ ಬಿಲ್ ಕೊಡ್ತಾ ಇಲ್ಲ, ತಿರ್ಗಾ ಒಂದು ರಿಪೋರ್ಟ್ ಕೊಡ್ತಾ ಇಲ್ಲ, ವಾಟ್ಸಪ್ಗೆ ರಿಪೋರ್ಟ್ ಮಾಡೋರ. ಈ ಕೆಲಸ ನಿನ್ನೆ ನಾನು ಹೇಳೋದ್ಮೇಲೂ ಯಾಕಂದ್ರೆ ಇವ್ರು ಲೈಸೆನ್ಸೇ ಕೊಟ್ಟಿಲ್ಲ ಆಕ್ಚುಲಿ. ಈ DHO THO ಅವ್ರು ಯಾವ ತರ ಕೊಟ್ಟರು ಇದನ್ನ ಲ್ಯಾಬ್ ಓಪನ್ ಮಾಡಕ್ಕೆ?
ಬಟ್ ಅವ್ರು ಹೇಳ್ತಾ ಇರೋದು ಲೈಸೆನ್ಸ್ ಇಲ್ಲ, ಪರ್ಮಿಷನ್ಸ್ ಇಲ್ಲ, ಲ್ಯಾಬ್ ಟೆಸ್ಟಿಂಗ್ ಮಾಡಿ ಅವರು ದುಡ್ಡನ್ನ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ. ಬಟ್ CH ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇರುವಂತ ಯಾರು ಡಾಕ್ಟರ್ಸ್ ಇದ್ದಾರೆ ಅವರು ಇಂಡಿವಿಜುವಲಿ ಅಲ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ ಟೆಸ್ಟಿಂಗ್ ಅಂತ. ಇಲ್ಲಿ ಟೆಸ್ಟ್ ಮಾಡುವಂತ ಫೆಸಿಲಿಟೀಸ್ ಇದ್ರೂ ಕೂಡ ಅಲ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ TH ಹೇಳ್ತಾರೆ. ನೋಟಿಸ್ ಕೊಟ್ಟಿದೀವಿ ಅಂತ. ನೋಟಿಸ್ ಕೊಟ್ರೆ ಆಗಲ್ಲ, ನೋಟಿಸ್ ಕೊಟ್ಟು ಕ್ಲೋಸ್ ಮಾಡಿಸ್ಬೇಕು, ಇಲ್ಲ ಕೇಸ್ ಬುಕ್ ಮಾಡ್ಬೇಕು. ಇಲ್ಲಿಗಲಿ ರನ್ ಮಾಡ್ತಾರೆ.
ಲ್ಯಾಬ್ ಲೆಟರ್ಸ್ ಹೇಳ್ತಾರೆ, THO permission ಕೊಟ್ಟಿದ್ದಾರೆ ನಮಗೆ, ಅದು ಲೈಸೆನ್ಸ್ ಒಂದು ನಮಗೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇದೆ ಅಂತ ಅದನ್ನ ಅವ್ರು ಕೇಳ್ಬೇಕು.
THO permission ಕೊಟ್ಟು ಪರ್ಮಿಷನ್
ಅವ್ರು ಹೇಳಿದ್ದು ಪಬ್ಲಿಕ್ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಪಬ್ಲಿಕ್ ಅವ್ರು ಹೇಳ್ತಾರೆ. ಆಮೇಲೆ ನಾವು PDO ಹೇಳಿದ್ಮೇಲೆ ಅವರು PDO ಹತ್ರ ಬಂದು ಅರ್ಜಿ ಕೊಡ್ಬೇಕು, ಈ ತರ ಲೈಸೆನ್ಸ್ ತಗೋಬೇಕು ಅಂತ ಕೇಳ್ತಾರೆ.
ಹೆಂಗೆ ಇಲ್ಲಿಗಲ್ ಮಾಡಕ್ ಬಿಟ್ಟಿದ್ರಿ?
ಲೈಸೆನ್ಸ್ ಇದೆಯಾ?
ಹೆಂಗ್ರಿ ಪರ್ಮಿಷನ್ ಕೊಟ್ಟಿದ್ದೀರಾ ಅಂದೆ?
ನೋಡಿ ಸರ್, ಇಷ್ಟು ಲ್ಯಾಬ್ ಟೆಸ್ಟ್ ಇದ್ರು
ಯಾವ ಆಂಗಲ್? ಮತ್ತೆ ಯಾರು ಬೇಕಾದ್ರೂ ಬಂದು ಹಾಕೊಂಬೋದಲ್ಲ.
ರವಣ ಇಷ್ಟು ಲ್ಯಾಬ್ ಟೆಸ್ಟ್ ಅಲ್ಲಿ ಇದ್ರು ಕೂಡ ಹೊರಗಡೆಗೆ ಬರೀತಾರೆ.
ಈಗ ನೋಡ್ರಿ TH ಅವರೇ, it is your responsibility. ಇದು ನಿಮ್ಮ ವ್ಯಾಪ್ತಿನಲ್ಲಿ ಈ ತರ ಅನಧಿಕೃತವಾಗಿ ಒಂದು ಲ್ಯಾಬ್ ನಡೀತಾ ಇದೆ ಅಂತ ಹೇಳಿದ್ರೆ ಕಣ್ಣು ಮುಚ್ಚಿ ಸುಮ್ಮನೆ ಕೂರೋದಲ್ಲ, ಆಯ್ತಾ? ಅದರಿಂದ ಏನಾದ್ರು ಜನರಿಗೆ ತೊಂದರೆ ಆದ್ರೆ ಅವ್ರು ಮಾಡ್ಲಿ, ಮಾಡೋದು ಬೇಡ ಅಂತ ಇಲ್ಲ. ಕಾನೂನು ಪ್ರಕಾರ ಲೈಸೆನ್ಸ್ ತಗೊಳ್ಳಿ, ಅಧಿಕೃತವಾಗಿ ಕಾನೂನುಬದ್ಧವಾಗಿ ಮಾಡ್ಲಿ. ಅನಧಿಕೃತವಾಗಿ ಮಾಡ್ತಾ ಇಲ್ಲ, ನೀವು ಯಾಕೆ ಸುಮ್ಮನೆ ಇದ್ದೀರಾ? Is it not your duty?
ಹಾ, ಮತ್ತೆ ಏನ್ ವಾರ್ನ್ ಮಾಡ್ತೀರಾ? ಏನ್ ವಾರ್ನ್ ಮಾಡ್ತೀರಾ? ಎಷ್ಟು ದಿನ ಆಯ್ತು? ಎಷ್ಟು ದಿನ ರನ್ ಆಗ್ತಾ ಇದೆ? ಮತ್ತೆ ಒಂದ್ ತಿಂಗಳಿಂದ ವಾರ್ನ್ ಮಾಡ್ಕೊಂಡು ಬಂದಿದ್ದೀರಾ? ಕ್ಲೋಸ್ ಮಾಡ್ತೀರಿ, ಸೀಲ್ ಮಾಡ್ರಿ ಹೋಗಿ.
ಸೀಲ್ ಮಾಡಿ.
ಸೂಪರ್ 15 ದಿನ ಲಾಂಗ್ ಡ್ಯೂಟಿ ರಜಾ ಹೋಗೋ ನಮ್ಮ ಹಾಸ್ಪಿಟಲ್.
ರಜಾ ಹಾಕಿ ಬೇರೆ ಹಾಕ್ತೀರಲ್ಲ?
ನಿನ್ನೆ ಬಂದು ಕೇಳಿದ್ದಾರೆ ಸರ್, ಕ್ಲರ್ಕ್ ಹಾಕ್ತಾ ಇದ್ದೀನಿ ಸರ್.
ವರ್ಕ್ ಮಾಡೋದು ಸರ್ ಇಲ್ಲಿ.
ಬೇರೆ ಚಾರ್ಜ್ ಹಾಕಿ.
ಇಲ್ಲ ಸರ್, ಅವರು ರಜಾ ಕೊಟ್ಬಿಟ್ಟಿದ್ದಾರೆ ಸರ್. ಇಲ್ಲಿ ಡಾಕ್ಟ್ರು ನಾನು ಬಂದು ಕೇಳಿದ್ದಾರೆ, ಅವರು ಬೇರೆ ಆಲ್ಟರ್ನೇಟ್ ಅರೇಂಜ್.
ಆಯ್ತು, ಇಲ್ಲಿ ಡಾಕ್ಟರ್ ರಜಾ ಕೊಟ್ಮೇಲೆ ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ಸ್ ಮಾಡ್ಬೇಕಲ್ಲ.
ಹೌದು ಸರ್, ಮಾಡ್ತಾ ಇದ್ದೀನಿ.
ಎಲ್ಲಿ ಡಾಕ್ಟರ್ ಹೇಳಿ.
ಸರ್, ಮಾಡಲಿಲ್ಲ ಸರ್. ನಾನು ಥೈರಾಯ್ಡ್ ಇದನ್ನ ತಗೋಕೆ ಹೇಳಿದೆ ಸರ್, ಅದನ್ನ ಮಿಷಿನ್ ತಗೋಕೆ ಅವರೇ ಬರಬೇಕು ಅಂತ.
ಡಾಕ್ಟರ್ನ ಹಾಕಕ್ ಕೇಳಿದ್ದೀವಿ, ಹಾಕ್ತಾರೆ. ಯಾರೋ ಡೈರಿ ಅವರು, ಅದೇ ಡೈರಿ ಬರೋದು
ಡೈರಿಯಿಂದ ಬರೋದು.
ಡೈರಿಯಿಂದ ಬರೋದು ಆನಂದ್ ದುಡ್ಡು, ನಾವಲ್ಲ. ಆಯ್ತು.
ಆಯ್ತು ಆಯ್ತು.
ಸರ್ಕಾರಕ್ಕೆ ಮಾತಾಡ್ತೀನಿ.